ಬಸವರಾಜ ಕಟ್ಟೀಮನೆಯವರ ಸಾಹಿತ್ಯ ಸಮಕಾಲೀನ ಪ್ರಸ್ತುತತೆ ಕುರಿತು ಕಾರ್ಯಕ್ರಮ ಕಟೀಲ್ ಅಶೋಕ್ ಪೈ ಸ್ಮಾರಕ ಕಾಲೇಜಿನ ಸಭಾಂಗಣದಲ್ಲಿ ನಡೆಯಿತು. ಸಾಂಸ್ಕೃತಿಕ ಚಿಂತಕರಾದ ಡಾಕ್ಟರ್ ನಟರಾಜ್ ಹುಳಿಯಾರ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಬಸವರಾಜ ಕಟ್ಟೀಮನಿ ಪ್ರತಿಷ್ಠಾನ, ಮಾನಸ ಸಾಂಸ್ಕೃತಿಕ ಅಧ್ಯಯನ ಕೇಂದ್ರ, ಕಟೀಲ್ ಅಶೋಕ್ ಪೈ ಸ್ಮಾರಕ ಕಾಲೇಜು ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು.
ಮೊದಲು ಇಂಥ ಒಂದು ಸಹಯೋಗದ ಒಂದು ಸ್ನೇಹದ ವಾತಾವರಣವನ್ನು ಕಲ್ಪಿಸಿಕೊಡುವಂತಹ ಈ ಸಂಸ್ಥೆಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದರಲ್ಲೂ ಮುಖ್ಯವಾಗಿ ಡಾಕ್ಟರ್ ರಾಜೇಂದ್ರ ಚನ್ನಿ ಅವರು ಎಷ್ಟು ನಮ್ಮನ್ನು ಆದರಾತಿಥ್ಯವನ್ನು ಮಾಡಿ ಇಲ್ಲಿ ಕರೆಸಿಕೊಂಡು ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಮತ್ತು ನಾಡಿನ ಬೇರೆ ಬೇರೆ ಭಾಗಗಳಿಂದ ವಿದ್ವಾಂಸರನ್ನು ಕರೆಸಿ ಕಟ್ಟಿಮನಿಯವರ ಸಾಹಿತ್ಯ ಕುರಿತಾಗಿ ಒಂದು ರೀತಿಯ ವಿಚಾರ ವಿನಿಮಯ ನಡೆಯುವುದಕ್ಕೆ ಅವಕಾಶ ಕಲ್ಪಿಸಿದ್ರಲ್ಲ, ಅದಕ್ಕಾಗಿ ಮೊಟ್ಟ ಮೊದಲು ಅವರಿಗೆ ನಾನು ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಂಸ್ಥೆ ಕೂಡ ಅಷ್ಟೇ ಪ್ರೀತಿಯಿಂದ ಪ್ರಾಚಾರ್ಯರು, ಕನ್ನಡ ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳು, ನಮ್ಮ ವೈದ್ಯಕೀಯ ಕಾಲೇಜಿನ ಎಲ್ಲ ಸಿಬ್ಬಂದಿಯವರು ಕೂಡ ಅಷ್ಟೇ ಪ್ರೀತಿಯಿಂದ ಇಲ್ಲಿ ಪಾಲ್ಗೊಂಡಿದ್ದೀರಿ. ಸಾಹಿತ್ಯೇತರ ಸಹೃದಯರು ಕೂಡ ಸಾಹಿತ್ಯದ ಈ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದು ನಿಜಕ್ಕೂ ಕೂಡ ಸಂತೋಷವನ್ನು ತರುವಂಥದ್ದು. ಸಾಹಿತ್ಯವೇ ಬದುಕಿನ ಮೂಲ ಬಿಂದು ಅನ್ನುವ ಅರ್ಥವನ್ನು ಇದು ಸೂಚಿಸ್ತದೆ ಅಂತ ನಾನು ಭಾವಿಸ್ತೇನೆ. ಒಬ್ಬ ಲೇಖಕ ಅಥವಾ ಆತನ ಕೃತಿಗಳು ಕಾಲದ ನಿರಂತರತೆಯಲ್ಲಿ ಯಾವಾಗಲೂ ಪ್ರಸ್ತುತ ಆಗುವುದೇ ನಿಜವಾಗಿಯೂ ಆ ಲೇಖಕ ನಿರಂತರ ಬದುಕಿರ್ತಾನೆ ಅನ್ನೋದಕ್ಕೆ ಸಾಕ್ಷಿ ಆಗ್ತದೆ ಅನ್ನೋದು ಜನವಿದಿತವಾದ ಮಾತು. ನಾವೆಲ್ಲ ಕನ್ನಡ ಸಾಹಿತ್ಯ ಪರಂಪರೆಯನ್ನ ಪಂಪನಿಂದ ಹಿಡಿದು ಈವರೆಗೂ ಮತ್ತೆ ಮತ್ತೆ ಮರುಓದಿಗೆ ಒಳ ಒಳಪಡಿಸ್ತಾ ಇರೋ ಹಿನ್ನೆಲೆಯೇ ಅದು. ಅವರೆಲ್ಲ ಇವತ್ತಿಗೂ ಪ್ರಸ್ತುತ ಆಗ್ತಾರೆ ಅನ್ನೋದೇ ನಮಗೆ ಬಹಳ ಮುಖ್ಯವಾದ. ಪಂಪ, ವಚನಕಾರರು, ಕುಮಾರವ್ಯಾಸ, ಮುಂದೆ ಬಂದ ಹಲವಾರು ಕವಿಗಳು. ಹೊಸಗನ್ನಡಕ್ಕೆ ಬಂದರೆ ನಾವು ನೇರವಾಗಿ ಹೇಳೋದು kuvempu, ಬೇಂದ್ರೆ, ಅನಂತಮೂರ್ತಿ, ಲಂಕೇಶ್, ತೇಜಸ್ವಿ, ಈ ಥರದ ಒಂದು ಎಲ್ಲ ಈ ಹಿರಿಯರನ್ನು ನಾವು ನೆನೆಸ್ತೇವೆ ಅಂದರೆ ಅದರ ಅರ್ಥ ಈ ಕಾಲದ ನಿರಂತರತೆಯಲ್ಲಿ ಅವರ ಸಾಹಿತ್ಯ ಕೃತಿಗಳು ನಮ್ಮ ನಿರಂತರವಾಗಿ ಏನೋ ಪ್ರಸ್ತುತ ಆಗ್ತಾ ಇದ್ದಾವೆ ಎನ್ನುವ ಅರ್ಥ. ಈ ಒಂದು ಸಾಲಿನಲ್ಲೇ ಕನ್ನಡ ಪ್ರಗತಿಶೀಲ ಕಟ್ಟದ ಮುಖ್ಯ ಲೇಖಕರು ಅಂತ ಪರಿಗಣಿಸಲ್ಪಡುವಂಥ ಬಸವರಾಜ ಕಟ್ಟೀಮನಿ ಅವರನ್ನು ಕುರಿತು ಈ ಒಂದು ವಿಚಾರ ಸಂಕಿರಣ ನಡೀತಾ ಇದೆ. ಬಸವರಾಜ ಕಟ್ಟೀಮನಿ ಪ್ರತಿಷ್ಠಾನದ ಬಗ್ಗೆ ಮೊದಲು ಒಂದೆರಡು ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಪ್ರತಿಷ್ಠಾನ ಆರಂಭ ಆಗಿ ಆದಾಗಿನಿಂದ ಹಿಡಿದು ಇಲ್ಲಿವರೆಗೂ ನಿರಂತರವಾಗಿ ತನ್ನ ಕಾರ್ಯಚಟುವಟಿಕೆಗಳನ್ನು ವಿಸ್ತರಿಸ್ತಾ ಬಂದಿದೆ ಈ ಪ್ರತಿಷ್ಠಾನ. ಬಹಳ ಮುಖ್ಯವಾಗಿ ಬಸವರಾಜ ಕಟ್ಟಿಮನಿಯವರ ಎಲ್ಲ ಸಾಹಿತ್ಯ ಕೃತಿಗಳನ್ನು ಮರುಮುದ್ರಣ ಮಾಡಿದ್ದು ಈ ಪ್ರತಿಷ್ಠಾನದ ಮೊದಲ ಸಾಧನೆ. ಅನಂತರ ಅವೆಲ್ಲ ಸಾಹಿತ್ಯ ಕೃತಿಗಳನ್ನು ಕುರಿತು ವಿಚಾರ ಸಂಕಿರಣಗಳನ್ನು ಏರ್ಪಡಿಸಿ ಬೇರೆ ಬೇರೆ ರೀತಿಯ ಲೇಖನಗಳನ್ನು ಬರೆಸಿ ಅವರ ಎಲ್ಲ ಕಾದಂಬರಿ ಮತ್ತು ಕಥೆಗಳನ್ನು ಕುರಿತು ವಿಮರ್ಶಾ ಲೇಖನಗಳನ್ನು ಸಂಗ್ರಹಿಸಿ ಪ್ರಕಟಿಸಿರೋದು. ಕಟ್ಟಿಮನಿಯವರ ಅತ್ಯಂತ ಆಸಕ್ತಿಯ ಕ್ಷೇತ್ರ ಪತ್ರಿಕೋದ್ಯಮ. ಅವರು ಪತ್ರಿಕೋದ್ಯಮದಲ್ಲಿ ಮಾಡಿದ ಸಾಧನೆಯನ್ನು ಕೂಡ ದಾಖಲಿಸುವ ಹಾಗೆ ಅವರ ಎರಡು ಮುಖ್ಯವಾದ ಕೃತಿ.